ರಸ್ತೆ ಅಪಘಾತದಲ್ಲಿ ಮಡಿದ ವಿದ್ಯಾರ್ಥಿನಿಗೆ ಸಾರ್ವಜನಿಕರಿಂದ ಅಶ್ರುತರ್ಪಣ. Tumakuru ಜಿಲ್ಲೆ ತಿಪಟೂರು ನಗರದ ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ 7ನೇ ತರಗತಿ ವಿದ್ಯಾರ್ಥಿನಿ ಚಂದನಾ ವಿ ದಿನಾಂಕ 23/7/2024ರಂದು ರಸ್ತೆ ದಾಟುವಾಗ ಎದುರುಗಡೆಯಿಂದ ಬಂದ ಲಾರಿ ಡಿಕ್ಕಿ ಹೊಡೆದು ವಿದ್ಯಾರ್ಥಿನಿ ತೀವ್ರವಾಗಿ ಅಸ್ವಸ್ಥಗೊಂಡು ಹಾಸನ ವೈದ್ಯಕೀಯ ಕಾಲೇಜಿನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಳು. ಸತತ 7 ದಿನಗಳ ಚಿಕಿತ್ಸೆಯ ನಂತರ ಚಿಕಿತ್ಸೆ ಫಲಕಾರಿಯಾಗದೆ ದಿನಾಂಕ 29/7/2024ರಂದು ಮೆದುಳು ನಿಷ್ಕ್ರಿಯಗೊಂಡ ಹಿನ್ನೆಲೆ ವಿದ್ಯಾರ್ಥಿನಿ ತಂದೆ ವಸಂತ್ ಕುಮಾರ್, ತಾಯಿ ದಿವ್ಯಾ ವಿದ್ಯಾರ್ಥಿನಿಯ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾರೆ. ವಿದ್ಯಾರ್ಥಿನಿ ಕಣ್ಣು, ಕಿಡ್ನಿ, ಹೃದಯ ಸೇರಿದಂತೆ ಬಹು ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ 6 ಜನರಿಗೆ ಜೀವದಾನ ಮಾಡಿದ್ದಾರೆ. ವಿದ್ಯಾರ್ಥಿನಿ ಚಂದನ ಸಾವಿಗೆ ಕಲ್ಪತರು ನಾಡು ತಿಪಟೂರು ಕಂಬನಿ ಮಿಡಿದಿದ್ದು, ಹಾಸನ ಆಸ್ಪತ್ರೆಯಿಂದ ಹೊರಟು ತಿಪಟೂರಿಗೆ ಆಗಮಿಸಿದ ಮೃತದೇಹವನ್ನ ತಿಪಟೂರು ಹಾಸನ ಸರ್ಕಲ್ ಬಳಿ ತಿಪಟೂರು ಉಪವಿಭಾಗಾಧಿಕಾರಿ ಸಪ್ತಶ್ರೀ ನೇತೃತ್ವದಲ್ಲಿ ತಾಲೂಕು ಆಡಳಿತ ಸರ್ಕಾರಿ ಗೌರವ ಸಲ್ಲಿಸಲಾಯಿತು. ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್, ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್, ಖ್ಯಾತ ವೈದ್ಯರಾದ doctor Sridhar, doctor Vivechan, block Congress ಅಧ್ಯಕ್ಷ ಮಡೇನೂರು ಕಾಂತರಾಜು, ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ಮುಖ್ಯಸ್ಥ ಕೇಶವ, ತಹಸೀಲ್ದಾರ್ ಪವನ್ ಕುಮಾರ್, ಇಒ ಸುದರ್ಶನ್, ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೇರಿ, ಪೌರಾಯುಕ್ತ ವಿಶ್ವೇಶ್ವರಯ್ಯ ಬರದಗಡೆ ಸೇರಿದಂತೆ ನೂರಾರು ಶಾಲಾ ಮಕ್ಕಳು, ಸಾರ್ವಜನಿಕರು ರಸ್ತೆಯುದ್ದಕ್ಕೂ ಪುಷ್ಪನಮನ ಸಲ್ಲಿಸಿ ಕಂಬನಿ ಮಿಡಿದರು. ನಂತರ ಹಾಲ್ಕುರಿಕೆ ರಸ್ತೆ ಮೂಲಕ ಮೆರವಣಿಗೆ ಸಾಗಿ ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ಬಳಿ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ನಂತರ ವಿದ್ಯಾರ್ಥಿನಿ ಸ್ವಗ್ರಾಮ ಹಳೇಪಾಳ್ಯದಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಶವ ಸಂಸ್ಕಾರ ನೆರವೇರಿಸಲಾಯಿತು.
Tumakuru ಜನತೆಗೆ ಎಲ್ಲರಿಗೂ ಧನ್ಯವಾದಗಳು. ನಾವು ಮಾಡ್ತಿರುವಂಥ ಕಾರ್ಯ ನೋಡ್ಕೊಂಡು ಇನ್ನು 4 ಜನ ಮಾಡ್ರಿ, ಇಂಥ ಹೆಲ್ಪನ್ನ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ.
ಸಂಗತಿಯಾಗಿರುತ್ತೆ ಇವತ್ತು. ಇವತ್ತು ಇವರ 7ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಬಾಲಕಿಯ ಒಂದು ಚಂದನ ಅಂತ ಅವರು ಮೊನ್ನೆ ನಡೆದಂಥ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿರ್ತಾರೆ. ಸೊ ಅದ್ರ ಬಗ್ಗೆ ಇವತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಸಪ್ತಶ್ರೀ ಮೇಡಮ್ ಅವರು ತಮಗೆ ಒಂದು ಮೀಡಿಯಾ ಬ್ರೀಫಿಂಗ್ ಸಂಗತಿಗಳನ್ನ.
ಇರೋ ಚಂದನ ಅಂತ ಮಗು ಸೈಕಲ್ ಓಡಿಸೋ ಸಮಯದಲ್ಲಿ ಆಕ್ಸಿಡೆಂಟ್ ಆಗಿ ಮಗು ಡೆತ್ ಆಗಿದೆ. ಸೊ ಇದಕ್ಕೆ ನಾವು ಮೊದಲನೇದಾಗಿ ಇದು ಎಲ್ಲರಿಗೂ ದುಃಖಕರವಾದ ಒಂದು ಸಂಗತಿ. ನಾನು ಎಲ್ಲ ಪೇರೆಂಟ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಮಕ್ಕಳಿಗೆ ಸರಿಯಾದ ಟ್ರೈನಿಂಗ್ ಕೊಟ್ಟು ಮಕ್ಕಳನ್ನ ಸೈಕಲ್ಸ್ ಆಗಿ ಮತ್ತೊಂದು ಕೊಡೋದನ್ನ ಮಾಡಿ. ಮತ್ತೆ ಶಾಲೆಗಳಲ್ಲೂ ಅಷ್ಟೇ ವಿತೌಟ್ ಪೇರೆಂಟ್ ಕನ್ಸೆಂಟ್ ಮಕ್ಕಳನ್ನ ಸೈಕಲ್ ಓಡಿಸೋದಕ್ಕೆ ಅಲೋ ಮಾಡಬೇಕು ಒಂದು. ಆಮೇಲೆ ಮಕ್ಕಳಿಗೆ ಮತ್ತೆ ಎಲ್ಲ ಶಾಲಾ ವ್ಯಾಪ್ತಿಯಲ್ಲಿ ಗಾಡಿಗಳು ಜಾಸ್ತಿ ಓಡಾಡ್ತವೆ ಅಂತ ಕಡೆ ಶಾಲಾ ಮುಖ್ಯಸ್ಥರೇ ಮುಂದೆ ಬಂದು ಅಲ್ಲಿ ಒಂದು ಬೋರ್ಡ್ ಹಾಕೋದಾಗ್ಲಿ, ನಮ್ಮ ಕಡೆಯಿಂದನೂ ಸರ್ಕಾರದಿಂದನೂ ನಾವು ಐಡೆಂಟಿಫೈ ಮಾಡಿ ಮಾಡ್ತೀವಿ. ಅದು ಒಂದು ಶಾಲಾ ವ್ಯಾಪ್ತಿ ಒಳಪಡುತ್ತದೆ ಇದು. ಹಾಗಾಗಿ ಇಲ್ಲಿ ವಾಹನಗಳನ್ನು ಕಡ್ಡಾಯವಾಗಿ ನಿಧಾನವಾಗಿ ಚಲಿಸಬೇಕು ಅಂತ. ಮತ್ತೆ ಇನ್ನೊಂದು ಸೇಫ್ಟಿ ಮೆಷರ್ಸ್ನ ನಾವು ಕೈಗೊಳ್ತೀವಿ. ಹಾಗೆ ಶಾಲಾ ಮುಖ್ಯಸ್ಥರು ಕೂಡ ಈ ಒಂದು ಸೇಫ್ಟಿ ಮೆಷರ್ಸ್ನ ಮಾಡಿ. ಇದು ಒಂದು ಮಗು ಕಳ್ಕೊಂಡಿರೋದಲ್ಲ, it's very painful. ಇದು ಮಗು ಕಳ್ಕೊಂಡಿರುವಂಥದ್ದು ಪೋಷಕರಿಗಾಗ್ಲಿ ನಮಗಾಗ್ಲಿ. 13 ವರ್ಷದ ಒಂದು ಆರ್ಗನ್ಸ್ನ ಡೊನೇಟ್ ಮಾಡಿದ್ದಾರೆ ತಂದೆ ತಾಯಿಗಳು. ಅಂದ್ರೆ ಅದು ಕೂಡ ಈ ವಿಷಯದಲ್ಲಿ ನಮ್ಮ ಡಾಕ್ಟರ್ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ.
ಈ ದಿನ ಕುಮಾರಿ ಚಂದನ 13 ವರ್ಷ ವಿವೇಕಾನಂದ ಶಾಲೆಯಲ್ಲಿ ಓದ್ತಿದ್ದು ಮಗು ಅಪಘಾತಕ್ಕೀಡಾಗಿ 23ನೇ ತಾರೀಕು ಸಾವನ್ನಪ್ಪಿರೋದು ತುಂಬಾ ದುಃಖಕರವಾದ ಒಂದು ತುಂಬಲಾರದ ನಷ್ಟ ಆಗಿದೆ. ಈ ಒಂದು ದಿನ ನಾವು ಎಲ್ಲರೂ ಇತಿಹಾಸದಲ್ಲೇ, ತಿಪಟೂರಿನ ಇತಿಹಾಸದಲ್ಲೇ ಒಂದು ಸ್ಮರಣೀಯ ದಿನವಾಗಿ ಇದನ್ನ ಆಚರಿಸ್ಬೇಕಾಗತ್ತೆ. ಯಾಕೆಂದ್ರೆ ಆ ಮಗುವಿನ ತಂದೆಯವರು ಮಗು ಕೋಮಾಗ್ ಹೋಗಿದ್ರಿಂದ, ಬ್ರೈನ್ ಡೆತ್ ಆಗಿರೋದ್ರಿಂದ ಒಂದು ದೃಢ ನಿರ್ಧಾರ ತಗೊಂಡು ಆ ಮಗುವಿನ ಅಂಗಾಂಗಗಳನ್ನ ದಾನ ಮಾಡಿ 6 ಜನರಿಗೆ ಒಂದು ಜೀವದಾನ ಮಾಡಿದ್ದಾರೆ. ಹಾಗಾಗಿ ತುಂಬಾ ಶ್ಲಾಘನೀಯ ಇದು. ಪ್ರತಿಯೊಬ್ರು ಈ ಒಂದು ಅಂಗಾಂಗ ದಾನದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು, ನೋಟೋ ಅನ್ನೋ ಒಂದು ವೆಬ್ಸೈಟ್ ಇದೆ ನ್ಯಾಷನಲ್ ಲೆವೆಲ್ ಅಲ್ಲಿ, National Organ Donation and Tissue Transplantation Organisation ಅಂತ ಇದೆ. ಆ ಒಂದು ಇದ್ರಲ್ಲಿ ವೆಬ್ಸೈಟ್ ನಲ್ಲಿ ಪ್ರತಿಯೊಬ್ರು ಈ ತರ ಒಂದು ಸಂಕಲ್ಪ ಮಾಡ್ಕೊಂಡು ನಾವು ಜೀವಂತವಾಗಿದ್ದಾಗ್ಲೂ ಸಹ ಇದರಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಂಡು ಆರ್ಗನ್ ಡೊನೇಷನ್ ರಿಜಿಸ್ಟ್ರಿನಲ್ಲಿ ನಾವು ರಿಜಿಸ್ಟರ್ ಮಾಡ್ಕೋಬಹುದು. ಇದಕ್ಕೆ ಕೇವಲ ನಮ್ಮ ಮೊಬೈಲ್ ನಂಬರ್ ಮತ್ತು ಆಧಾರ್ ಸಂಖ್ಯೆ ಕಡ್ಡಾಯವಾಗಿರುತ್ತೆ. ಇದಕ್ಕೆ ಯಾವುದೇ ಸೆಕ್ಸ್ ಅಥವಾ ಯಾವುದೇ ಏಜ್ ಬಾರ್ ಇಲ್ಲ. ಎಲ್ಲಾರು ಸಹ ಪ್ರತಿಯೊಬ್ರು ಇದರಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಜೀವಂತವಾಗಿದ್ದಾಗ ಮತ್ತೆ ಸತ್ತ ನಂತರನೂ ಸಹ ನಾವು ಕೊಡ್ಲಿಕ್ಕೆ ನಮ್ಮ ದೇಹದಲ್ಲಿರೋ ಕಿಡ್ನಿ ಇರ್ಬೋದು, ಕಣ್ಣು, ಹೃದಯ, ಪ್ಯಾನ್ಕ್ರಿಯಾಸು, ಲಂಗ್ಸು ಮತ್ತೆ ಅನ್ನನಾಳ ಮತ್ತೆ ಕರುಳಿನ ಸಂಬಂಧಿತ ಎಲ್ಲಾ ಟಿಶ್ಯೂಗಳನ್ನು ಸಹ, ಆರ್ಗನ್ನು ಸಹ ನಾವು ದಾನ ಮಾಡಬಹುದು. ಇದಕ್ಕೆ ಪ್ರತಿಯೊಬ್ರು ಮುಂಚೆನೆ ಬದುಕಿದ್ದಂಗೆನೆ.